ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ, ನೀಲಿ ಅಂದ್ರೆ ನೀತಿಯೋ, ಜೈ ಭೀಮ ಅಂದ್ರೆ ನಿರ್ಭೀತಿಯೋ. ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೀದವ, ಜಾತಿ ಜ್ವಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆ ನರಿಗಳ ಚರ್ಮ ಸುಲಿದವ. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ಖಡ್ಗ ಹಿಡಿದು ಬೀಸಲಿಲ್ಲ, ಬಡತನ ಕಂಜಿ ಕೂರಲಿಲ್ಲ. ಖಡ್ಗ ಹಿಡಿದು ಬೀಸಲಿಲ್ಲ, ಬಡತನ ಕಂಜಿ.
ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು.
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಭಾರತ ಮಾತೆ.
ಎಲ್ಲ ಜ್ಞಾನ ಇದೆಯಲ್ಲ, ಇನ್ನೊಂದ್ಸಲ ಜೋರಾಗಿ ಹೇಳಿ, ಜೈ ಭೀಮ್. Very good. ಮಕ್ಕಳೇ, ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ನೀವೆಲ್ಲ ಬಂದಿದ್ದೀರಿ, ನಿಮ್ಮ ಶಾಲೆಯ ಶಿಕ್ಷಕರು ಕರ್ಕೊಂಡ್ ಬಂದಿದ್ದಾರೆ. ಸಂವಿಧಾನ ದೊಡ್ಡ ಪುಸ್ತಕ, ಗ್ರಂಥ, ಕಾನೂನು ಏನೇನೋ ಇದೆ ಅಲ್ವಾ? ನೀವೆಲ್ಲ ಅನ್ಕೊಂಡಿರೋದು ಸಂವಿಧಾನ ಅಂದ್ರೆ ಕಾನೂನು. ಏನ್ ಹೇಳಿ? ನಮ್ಮನ್ನ ಕಾಯ್ತಾ ಇರ್ತಕ್ಕಂಥ ಕಾನೂನು, ನಮ್ಮನ್ನ ಪ್ರಗತಿ ಪಥದಲ್ಲಿ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಕಾನೂನು. ಈ ಭಾರತ ದೇಶದ 140 ಕೋಟಿ ಜನರನ್ನ ಕೂಡ ಅಭಿವೃದ್ಧಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಕಾನೂನು. ಈ 140 ಕೋಟಿ ಜನಸಂಖ್ಯೆ ಭಾರತ ದೇಶವನ್ನ ಪ್ರಗತಿ ಪಥದಲ್ಲಿ ಮುನ್ನಡೆಸ್ತಾ ಇರ್ತಕ್ಕಂಥ ಕಾನೂನು. ಇದಕ್ಕೆ ಮೀರಿದ ಕಾನೂನು ಇಲ್ಲ. ಇದು ಸುಪ್ರೀಂ ಲಾ, ಪರಮೋಚ್ಚ ಕಾನೂನು ಅಂತ ಹೇಳ್ತಾರೆ. ನೀವು ನಾಳೆ ಯಾರು ಪ್ರಶ್ನೆ ಮಾಡಿದ್ರು ಕೂಡ ಸಂವಿಧಾನ ಅಂದ್ರೆ, ಸರ್ ಸಂವಿಧಾನ ಅಂದ್ರೆ ಕಾನೂನು, ಅದು ನಮಗೋಸ್ಕರ ಇರೋದು ಹೇಳ್ತೀರಾ? ಓಕೆ. ಹಾಗಾದ್ರೆ ಸಂವಿಧಾನ ನಮ್ಗೇನೇನು ಕೊಟ್ಟಿದೆ? ನಮಗೆಲ್ಲ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದೆ, ನಮಗೆ ಬದುಕಲಿಕ್ಕೆ ಜೀವನ ಕೊಟ್ಟಿದೆ, ನಮಗೆ ಉದ್ಯೋಗ ಕೊಟ್ಟಿದೆ, ನಮಗೆ ಕೆಲಸ ಕೊಟ್ಟಿದೆ. ಏನು ನಾವು ಬೆಳೀಲಿಕ್ಕೆ ಏನೇನು ಬೇಕೋ ಎಲ್ಲವನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಇವತ್ತು ಒಬ್ಬ ಕುರಿ ಕಾಯ್ತಕ್ಕಂಥ ಸಿದ್ದರಾಮಣ್ಣ ಈ ದೇಶದ ಮುಖ್ಯಮಂತ್ರಿ. ಇದು ಕೊಟ್ಟಿದ್ದು ಸಂವಿಧಾನ, ಕಾನೂನು. ನೀನು ಮುಖ್ಯಮಂತ್ರಿ ಆಗ್ತೀಯಾ ಆಗು, ನೀನ್ DC ಆಗ್ಬೇಕಾ, ನೀನ್ ತಹಸೀಲ್ದಾರ್ ಆಗ್ಬೇಕಾ, ನೀನ್ ಜಡ್ಜ್ ಆಗ್ಬೇಕಾ, ನೀನ್ ಲಾಯರ್ ಆಗ್ಬೇಕಾ, ನೀನ್ ಲೆಕ್ಚರರ್ ಆಗ್ಬೇಕಾ, ನೀನ್ ಮೇಸ್ಟರ್ ಆಗ್ಬೇಕಾ, ಏನು ಬೇಕಾದ್ರೂ ಆಗ್ತಕ್ಕಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದೆ. ಯಾರೋ ಟಾಟಾ ಬಿರ್ಲಾ ಮಗನೇ ಆಗ್ಬೇಕಾಗಿಲ್ಲ, ಅದಾನಿ ಅಂಬಾನಿ ಮಕ್ಕಳಾಗ್ಬೇಕಾಗಿಲ್ಲ. ಹೊಲದಲ್ಲಿ ಕೂಲಿ ಮಾಡ್ತಕ್ಕಂಥ ಕೂಲಿ ಮಗ ಕೂಡ ಇವತ್ತು ದೇಶದಲ್ಲಿ ಯಾವುದೇ ಸ್ಥಾನಕ್ಕೆ ಹೋಗ್ಬೋದು. ಆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ.